ಇಂದು ರೋಣ ತಾಲೂಕಾ ಕುರುಬರ ಸಂಘದಿಂದ ಕನಕದಾಸ 538ನೇ ಜಯಂತ್ಯೋತ್ಸವ ಪ್ರಯುಕ್ತ ನಡೆದ ಕುಂಭಮೇಳದಲ್ಲಿ ಭಾಗವಹಿಸಿದಂಥ ಎಲ್ಲ ಗಣ್ಯಮಾನ್ಯರು ಹಾಗೂ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಶ್ರೀ ಪರಮಪೂಜ್ಯ ಬಸವರಾಜ ದೇವರು, ರೇವಣ ಸಿದ್ದೇಶ್ವರ ಪೀಠ, ಮನ್ಸೂರು, ಧಾರವಾಡ ಹಾಗೂ ನೇತೃತ್ವ ಶ್ರೀ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳು, ಕನಕ ಗುರುಪೀಠ, ಶಾಖಾದಿಮಠ, ಬಾದಿಮನಾಳ, ಉದ್ಘಾಟಕರಾದ ಶ್ರೀ ಜಿಎಸ್ ಪಾಟೀಲ್, ಜನಪ್ರಿಯ ಶಾಸಕರು, ರೋಣ ತಾಲೂಕಾ ಮತಕ್ಷೇತ್ರ ಹಾಗೂ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಖನಿಜ ನಿಗಮ ಅಭಿವೃದ್ಧಿ ನಿಗಮ, ಬೆಂಗಳೂರು ಹಾಗೂ ಅಧ್ಯಕ್ಷತೆ ವಹಿಸಿದಂತ ಶ್ರೀಯುತ ಬಸವರಾಜ್ ಎಲ್ ಜಗ್ಗಲ್, ಅಧ್ಯಕ್ಷರು, ಕುರುಬರ ಸಂಘ, ರೋಣ ತಾಲೂಕು ಹಾಗೂ ಉಪನ್ಯಾಸಕರಾಗಿ ಶ್ರೀಮತಿ ಡಾಕ್ಟರ್ ಕಸ್ತೂರಿ ಬಾ ದಳವಾಯಿ, ಕನ್ನಡ ಅಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ಸ್ನಾತಕೋತ್ತರ ಉಪಾಧ್ಯಯನ ಕೇಂದ್ರ, ಗದಗ್ ಹಾಗೂ ಮುಖ್ಯ ಅತಿಥಿಗಳಾಗಿ ಮಿಥುನ್ ಜಿ ಪಾಟೀಲ್, ಅಧ್ಯಕ್ಷರು, ಗ್ಯಾರಂಟಿ ಸಮಿತಿ, ರೋಣ ಹಾಗೂ ಶ್ರೀಮತಿ ಬಸಮ್ಮ ಬಸಪ್ಪ ಕೊಪ್ಪದ್, ಅಧ್ಯಕ್ಷರ, ಪುರಸಭೆ ರೋಣ ಹಾಗೂ ಡಾಕ್ಟರ್ ಐಜಿ ಕೊಟ್ಟೂರ್ ಶೆಟ್ಟರ್ ಹಾಗೂ ಶ್ರೀಮತಿ ಶೈಲ್ ಗಣೇಶ್ ಕೊಪ್ಪದ್ ಹಾಗೂ ಪ್ರಕಾಶ್ ಬನ್ಕರ್, ಪಿಎಸ್ಐ, ಮುಖ್ಯಮಂತ್ರಿ ಪ್ರಶಸ್ತಿ ವಿಜೇತರು, ರೋಣ ಹಾಗೂ ಶ್ರೀ ಗುರು ಬೂದಿಹಾಳ್, ಎಎಸ್ಐ, ಎಸ್ಪಿ ಆಫೀಸ್, ಗದಗ, ರಾಷ್ಟ್ರೀಯ ಪ್ರಶಸ್ತಿ ವಿಜೇತರು ಹಾಗೂ ಅಂದಪ್ಪ ಹನುಮಂತಪ್ಪ ಬಿಚ್ಚೂರ್, ಶ್ರೀ ಶರಣಪ್ಪ ಬೆಟಗೇರಿ, ಎಂಎಸ್ ಪ್ರಭಣ್ಣವರ್ ಹಾಗೂ ಎಂಎನ್ ಕೇಸ್ರಿ ಹಾಗೂ ವಿಜಿ ಶೆಟ್ಟರ್, ಪ್ರಭು ಮೇಟಿ, ಬಸವರಾಜ್ ನವಲ್ಗುಂದ್, ರಾಜನ್ ಸುಂಕರ್, ತೋಟಪ್ಪ ನವಲ್ಗುಂದ, ರಾಜಣ್ಣ ಗಿ ರೆಡ್ಡಿ, ರವಿ ಸಂಗಮ್ ಶೆಟ್ಟರ್, ಎಚ್ಚರಗೊಂಡ ಗೋವಿಂದಗೌಡರು, ರಮೇಶ್ ಪಲ್ಲೇದ್ ಹಾಗೂ ಮುಖಾಂತರ ಮುಂತಾದವರು ಉಪಸ್ಥಿತಿಯಲ್ಲಿದ್ದರು. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಎಂಕೆ ಹುಬ್ಬಳ್ಳಿ ವರದಿ.
ಆ ನೋವಿನ ಜೊತೆಗೂನು ಜಿ.ಎಸ್. ಪಾಟೀಲ್ ಸಚಿವರಾಗಬೇಕು ಅನ್ನೋ ಸಂಕಟ ಐತೆ ನನಗೆ. ನಾನು ಎಂತಿಂತ ಘಟಾನುಘಟಿಗಳ ಮುಂದೆ ಈ ಮಾತನ್ನು ಹೇಳಿದೆ ನಾನು. ಬಹುಶಃ ಎಲ್ಲ ನೆನಪಿರ್ಬೋದು ನಿಮ್ಗೆ. ನಾನು ಈಗ ಮಾತ್ರ ಅಲ್ಲ, ಬಹಳ ಸಚಿವರ ಮುಂದೆ ಮಾತಾಡೀನಿ, ಮುಖ್ಯಮಂತ್ರಿಗಳಿಗೂ ಮಾತಾಡೀನಿ. ಹೇಳಿದ್ರಲ್ಲ, ನರೇಂದ್ರ ಮೋದಿ ಅವ್ರ ಮುಂದೆ ಎಲ್ಲರೂ ಹಿಂಗ ಕೂತು ಬಿಟ್ಟಿದ್ರು ನಮ್ಮ ಭಾಗದ ಸಂಸದರು ಇವರೆಲ್ಲರೂ. ತೆಗೆದು ನೋಡ್ರಿ ಅವ್ರ ಎದುರಿಗೆ. ತೆಗೆದು ಮಾತಾಡಿದ್ದು ಫಸ್ಟ್ ನನಗೆ ಅಲ್ಲಿ ನೀವು ಹಸಿರು ಟವಲ್ ಹಾಕೊಂಡ್ ಬಂದದ್ದು ಫಸ್ಟ್ ರೀ ಬುದ್ಧಿ, ಎಲ್ಲರೂ ನಮ್ಮ ಗುಡಿಗೆ ಬರ್ರಿ, ಮಠಕ್ಕೆ ಬರ್ರಿ, ಸಮ್ಮೇಳನಕ್ಕೆ ಬರ್ರಿ ಅಂತ ಹೇಳ್ತಾರ. ನೀವು ನೀರಿಗಾಗಿ ಕೇಳಕತ್ತೀರಲ್ರ ಪೂಳ. ಅದಕ್ಕೆ ಅನಂತಕುಮಾರ ಜೋಶಿ ಬುದ್ಧಿ ಅವ್ರನ್ನ ನನಗೆ ಸ್ಪೆಷಲ್ ಭೇಟಿ ಮಾಡ್ಬೇಕಲ್ಲ ಆಮೇಲೆ ಅಂದ್ರು. ನಿಮ್ ಕೂಡ ಬರೋದಿಲ್ರಿ, ನಾವು ಸಿದ್ದರಾಮಯ್ಯ ಕೂಡ ಹೋಗ್ತೀವಿ ಕರ್ನಾಟಕ ಕನ್ಯಾ ಅಂದ್ರ ಇವರು ಇದ್ರು, ಸರ್ ಇದ್ರು. ಹಾಗಾಗಿ ಬಸ್ನೇ ಮಾತಾಡ್ಕೋತ ಬಂದಿವಲ್ಲ, ಅಲ್ಲಿರ್ತಕ್ಕಂಥ ಅಪೋಸಿಷನ್ ಪಕ್ಷದವ್ರು ಏನ್ ಮಾತಾಡ್ತಿದ್ರು, ನೀವು ನಾವು ಇದ್ವಲ್ಲ ಅವಾಗ. ಹಾಗಾಗಿ ಇವೆಲ್ಲ ಕಾರಣಕ್ಕಾಗಿ ಜೆ.ಎಸ್. ಪಾಟೀಲ್ರು ಸಚಿವರಾಗಬೇಕು. ಯಾಕಂದ್ರೆ ಇವತ್ತು ಅವ್ರ ಕ್ಯಾಂಪಸ್ ನೋಡಿದೆ ನಾನು, ಎಜುಕೇಶನ್ ಕ್ಯಾಂಪಸ್. ನಮ್ಮ ಧಾರವಾಡ ನಮ್ಮ ಭಾಗದೊಳಗೆ ಬಹಳಷ್ಟು ಜನ ಬಹಳ ಆರಂಭ ಶೂರದಾರ.
ಜನನಾಯಕರದಾರ. ಅವು ಯಾವಾಗ ಕಿಲಿ ಹಾಕಿದೋ ಯಾವಾಗ ಹೋದೋ ಗೊತ್ತಿಲ್ಲ. ಬಹುಶಃ ಜೆ.ಎಸ್. ಪಾಟೀಲ್ ಗೊತ್ತಿರ್ಬೋದು ಹೆಸರೆಲ್ಲ. ಅದಕ್ಕೆ ಅಲ್ಲೆಲ್ಲ ಅದಾವು ಕಮಿಷನ್ ತಗೊಂಡ್ರು ಅವೆಲ್ಲ ಮುಚ್ಕೊಂಡು ಹೋಗ್ಬಿಟ್ಟು. ಆದ್ರ ಈ ನಮ್ಮ ರೋಣದ ಜೆ.ಎಸ್. ಪಾಟೀಲ್ ಏನ್ ಕ್ಯಾಂಪಸ್ ಮಾಡಿ ರಾಜೀವ್ ಗಾಂಧಿ ಅಲ್ಲಿ ಒಂದ್ ಸುತ್ತು ಹೊಡೆದು ಬಂದ್ರೆ ಸಾಕು, ನಾನು ಯಾಕೆ ಸಾಲಿ ತೆಗಿಬಾರದು ಅಂತ ಭಾವನೆ ಬರ್ತೈತಿ. ಯಾವ ಹುಚ್ಚುಗೂ ಬರ್ತೈತಿ, ಅವು ಯಾರು ಅಜ್ಞಾನಿ ಇದ್ರು ಅಜ್ಞಾನಿಗೂ ಬರ್ತದ. ಅಷ್ಟು ಕ್ಯಾಂಪಸ್ ಎಷ್ಟು ಚಂದ್ರ, ಎಷ್ಟು ಮಕ್ಕಳು, ಎಷ್ಟು ವಿದ್ಯಾರ್ಥಿಗಳು, ಸಾವಿರಾರು ಮಕ್ಕಳು ಅಲ್ಲಿ ಅಭ್ಯಾಸ ಮಾಡ್ತಿದ್ದಾರೆ ಮತ್ತು ಪ್ರಸಾದ ಮಾಡ್ತಿದ್ದಾರೆ. ನನಗೆ ಹೇಳಿದ್ರು ನಮ್ಮ ಕೇಸರಿಯವರು, ನಮ್ಮ ಕುರಿಯವರು, ನಮ್ಮ ಕುರಿ ಹಿರೇಮಣ್ಣೂರು ಕುರಿ ಸರ್, ಯಪ್ಪ ಈ ಪ್ರಸಾದಕ್ಕೆ ಹೆಂಗ ಅಂದ್ರು. ನಾನಂದೆ ಪ್ರಸಾದ ಹೆಂಗ್ ಮಾಡೋದಪ್ಪ ಬೀರಪ್ಪ ಅಂದೆ. ಅವ ನಮ್ಮ ಯುವ ಹರ್ಲಾಪುರದ ಯುವ ವಸಂತ್ ವಿನೋದ ಅವ ಬಂದ, ಯಪ್ಪ ಅಪ್ಪ.